Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಅಲ್ಲಿ ನಾನು ವರಮಹಾಲಕ್ಷ್ಮಿಗೆ ಸ್ಯಾರಿ ಶಾಪಿಂಗ್ ಮಾಡಕ್ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರಿದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಸಲ ವರಮಹಾಲಕ್ಷ್ಮಿಗೆ ನಾನು ಮೈಸೂರು ಕ್ರೇಪ್ ಸ್ಯಾರಿ ತಗೊಳ್ಳೋಣ ಅನ್ಕೊಂಡಿದ್ದೀನಿ. ಅಲ್ಲಿ ಯಾವ ಕಲರ್ ತಗೊಳ್ತೀನಿ, ಯಾವ ಡಿಸೈನ್ ತಗೊಳ್ತೀನಿ ಅಂತ ವಿಡಿಯೋದಲ್ಲಿ ನೋಡೋಣ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಲಾಸ್ಟ್ ಇಯರು ನಾವು ವರಮಹಾಲಕ್ಷ್ಮಿಗೆ ಯಾವ ಸ್ಯಾರಿ ಶಾಪ್ಗೆ ಹೋಗಿದ್ವೋ ಅದೇ ಶಾಪ್ಗೆ ಹೋಗಿದ್ವಿ ಈ ಸಲ ಕೂಡ. Mysore Crepe Silk ಸ್ಯಾರಿ ಅಂದರೆ ನನಗೆ ತುಂಬಾ ಇಷ್ಟ. ನೀವೇ ನೋಡ್ಬೋದು, ತುಂಬ ಜನ ಇವಾಗ ಟ್ರೆಂಡಿಂಗ್ಗೆ ಅದೇ ಸ್ಯಾರಿನ ತಗೊಳ್ತಾ ಇದ್ದಾರೆ. ಸೊ ಇದರಲ್ಲೂ ತುಂಬ ಕಲರ್ಸ್ಗಳೆಲ್ಲ ಇತ್ತು. ನಾನು ನೋಡ್ತಾ ಇದ್ದೆ, ನನ್ನ ಹತ್ರ ಯಾವ ಕಲರ್ ಇಲ್ಲ ಅದನ್ನು ತಗೊಳ್ಳೋಣ ಅಂತ. ನನಗೆ ಈ ಕಲರ್ ಕ್ರೇಪ್ ಸ್ಯಾರಿ ತುಂಬಾ ಇಷ್ಟ ಆಯಿತು. ಇದು ಪ್ಯೂರ್ ರೇಷ್ಮೆ ಸೀರೆ ಅಲ್ಲ, ಇದು ಮೈಸೂರು ಸಿಲ್ಕಲ್ಲೇ ಕ್ರೇಪ್ ಸ್ಯಾರಿ ಇದು. ಸೊ ಈ ಡಿಸೈನಲ್ಲಿ ಬರೀ ಫೋರ್ ಕಲರ್ಸ್ ಅಷ್ಟೇ ಇತ್ತಂತೆ. ಸೊ ಅದಕ್ಕೆ ನನಗೆ ಫೋರ್ ಕಲರ್ಸ್ ಎಲ್ಲ ತೋರಿಸ್ತಾ ಇದ್ರು, ಯಾಕೆಂದರೆ ತುಂಬಾ ಓಡ್ತಾ ಇದೆಯಂತೆ. ಸೊ ತುಂಬ ಜನ ಪರ್ಚೇಸ್ ಮಾಡ್ತಾ ಇದ್ದಾರಂತೆ ವರಮಹಾಲಕ್ಷ್ಮಿಗೆ. ಸೊ ಮತ್ತು ಇದಕ್ಕೆ ನಾವು ಇದೇ ಸ್ಯಾರಿ ಬ್ಲೌಸ್ ಹಾಕೋಬೇಕು ಅಂತ ಏನಿಲ್ಲ, ಅದಕ್ಕೆ ನಾವು ಮಿಸ್ ಮ್ಯಾಚ್ ಆಗಿ ವೈಟ್ ಕಲರ್ ಬ್ಲೌಸ್ನ ತೊಗೊಂಡು ಹಾಕೋಬೋದು. ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಲಿ ಇದು ತ್ರೀ ಡಿ ಕಲರ್ಸು, ಅಂದರೆ ತ್ರೀ ಕಲರ್ಸ್ ಇರುತ್ತೆ. ಇದರಲ್ಲಿ ಸೆವೆನ್ ಕಲರ್ ಆಪ್ಷನ್ಸ್ ಇದೆಯಂತೆ. ಮಿಕ್ಕಿದ್ದೆಲ್ಲ ಬೇಕಾದ್ರೆ ತರ್ಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ವರಮಹಾಲಕ್ಷ್ಮಿಗೆ ತುಂಬಾ ಸೇಲ್ ಆಗ್ತಾ ಇದೆಯಂತೆ ಈ ತ್ರೀ ಡಿ ಕಲರ್ಸು. ಸೊ ತುಂಬಾ ಚೆನ್ನಾಗಿತ್ತು, ನನಗೂ ಒಂದೊಂದು ಕಲರು ತುಂಬಾ ಇಷ್ಟ ಆಯಿತು. ಟ್ರೆಂಡಿಂಗ್ ಸ್ಯಾರೀಸ್ಗಳೆಲ್ಲ ತೋರಿಸ್ತಾ ಇದ್ರು. ನಾನು ಬರೀ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಮಾತ್ರ ತೋರಿಸಿ ಅಂತ ಹೇಳಿದೆ. ಅವರು ಟಿಶ್ಯೂ ಸ್ಯಾರಿ ಕೂಡ ತೋರಿಸ್ತಾ ಇದ್ರು. ಸೊ ಇದರಲ್ಲೂ ಕೂಡ ಒಳ್ಳೊಳ್ಳೆ ಕಲರ್ಸ್ಗಳೆಲ್ಲ ಇತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಟಿಶ್ಯೂ ಸ್ಯಾರಿಲಿ ಇಲ್ಲಿ ಸಿಕ್ಸ್ ಕಲರ್ಸ್ ಅವೈಲಬಲ್ ಇತ್ತು. ಇದು ಕೂಡ ಚೆನ್ನಾಗಿತ್ತು, ಲೈಟ್ ವೆಯ್ಟಾಗೆ. ನನಗೆ ಲೈಟ್ ವೆಯ್ಟ್ ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ. ನೀವು ನೋಡ್ಬೋದು ಎಷ್ಟು ಕಲರ್ ಆಪ್ಷನ್ಸ್ಗಳಿದೆ ಅಂತ. ಸೊ ಟಿಶ್ಯೂ ಸ್ಯಾರಿಲೇ ಬೇರೆ ಬೇರೆ ಡಿಸೈನ್ಸ್ಗಳಿತ್ತು, ಅದಕ್ಕೆ ಒಂದೊಂದಾಗೆ ನೋಡ್ತಾ ಇದ್ದೆ. ಸೊ ಟಿಶ್ಯೂ ಸ್ಯಾರಿಲಿ ನನಗೆ ಈ ಗ್ರೀನ್ ಕಲರ್ ತುಂಬಾ ಇಷ್ಟ ಆಯಿತು, ಅದಕ್ಕೆ ನನಗೆ ಹೆಂಗೆ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೆ. ಸೊ ನೆಕ್ಸ್ಟು ಅವರು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ರು. ಬಟ್ ನನಗೆ ಡಿಸೈನ್ಸ್ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ, ಅದಕ್ಕೆ ನಾನು ಇದರಲ್ಲಿ ಪರ್ಚೇಸ್ ಮಾಡಲಿಲ್ಲ. ಇದರಲ್ಲೂ ಕಲರ್ ಆಪ್ಷನ್ಸ್ಗಳೆಲ್ಲ ಇತ್ತು. ಸೊ ನನಗೆ ಇದು ಪ್ಲೈನ್ ಇರೋದ್ರಿಂದ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ನೆಕ್ಸ್ಟ್ ಈ ಸ್ಯಾರಿ ತೋರಿಸಿದ್ರು, ಬಟ್ ನನಗೆ ಇದು ಹೆಸರು ಗೊತ್ತಿಲ್ಲ. ಮೋಸ್ಟ್ಲಿ ಬನಾರಸಿ ಇಲ್ಲಾಂದರೆ ಸಾಫ್ಟ್ ಸಿಲ್ಕ್ ಆಗಿರುತ್ತೆ. ಸೊ ಕಲರ್ಸು ತುಂಬಾ ಇತ್ತು, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಇದರಲ್ಲಿ ಪರ್ಚೇಸ್ ಮಾಡಲಿಲ್ಲ. ಬಟ್ ಲೈಟ್ ವೆಯ್ಟಾಗಿತ್ತು. ಸೊ ಈ ಸ್ಯಾರೀಸಲ್ಲಿ ಫೈವ್ ಕಲರ್ಸ್ ಇದೆ, ನೀವು ನೋಡ್ಬೋದು ಯಾವ್ದ್ಯಾವ್ದು ಕಲರ್ಸ್ ಅಂತ. ಸೊ ಇವಾಗ ನೀವು ನೋಡ್ಬೋದು ಸ್ಯಾರಿ ಹೇಗಿದೆ ಅಂತ ಅವರು ತೋರಿಸ್ತಾ ಇದ್ದಾರೆ. ಬಟ್ ನನಗೇನು ಅಷ್ಟೊಂದು ಡಿಸೈನ್ ಇಷ್ಟ ಆಗಲಿಲ್ಲ.
ಸೊ ನನ್ನ ಮೈಂಡಲ್ಲೇ ಫಿಕ್ಸ್ ಆಗಿಬಿಟ್ಟಿದೆ, ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನೇ ತೊಗೋಬೇಕು, ಬೇರೆ ಯಾವ ಸ್ಯಾರೀಸು ತೊಗೋಬಾರ್ದು ಅಂತ. ಅದರಿಂದ ನನಗಿದು ಇಷ್ಟ ಆಗಲಿಲ್ವೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಈ ಸ್ಯಾರಿ ಇಷ್ಟ ಆಗಲಿಲ್ಲ. ಬಟ್ ಲೈಟ್ ವೆಯ್ಟಾಗಿತ್ತು, ಡಿಸೈನ್ಸ್ ಕೂಡ ಚೆನ್ನಾಗಿತ್ತು, ಬಟ್ ನನಗಿಷ್ಟ ಆಗಲಿಲ್ಲ ಫ್ರೆಂಡ್ಸ್. ಅವರು ಸ್ಯಾರಿನ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಯಾವುದು ಬ್ಲೌಸು, ಯಾವುದು ಪಲ್ಲು, ಯಾವುದು ಸೆರಗು ಅಂತ ಎಲ್ಲ ಹೇಳ್ತಾಯಿದ್ರು. ಬಟ್ ನಾನು ಬೇರೆ ಸ್ಯಾರೀಸಲ್ಲಿ ತೋರಿಸಿ ಅಂತ ಹೇಳ್ತಾ ಇದ್ದೆ. ಸೊ ನೆಕ್ಸ್ಟ್ ಇನ್ನು ಬೇರೆ ಬೇರೆ ಕ್ರೇಪ್ ಸ್ಯಾರೀಸ್ಗಳೆಲ್ಲ ತೋರಿಸ್ತಾ ಇದ್ದಾರೆ. ನೋಡ್ಬೋದು ಕಲರ್ ಆಪ್ಷನ್ಸ್ ಹೇಗಿದೆ ಅಂತ. ಇದು ಡಬಲ್ ಕಲರ್ಸ್ ಕ್ರೇಪ್ ಸ್ಯಾರಿ ಅಂತ ಅದಕ್ಕೆ ತೋರಿಸ್ತಾ ಇದ್ರು. ಸೊ ಹಾಗೆ ನೋಡ್ತಾ ಇದ್ದೆ ಯಾ ಚೆನ್ನಾಗಿದೆ ಅಂತ. ಸೊ ಹಾಗೆ ವರಮಹಾಲಕ್ಷ್ಮಿ ಆಗಿರೋದ್ರಿಂದ ಬರೀ ಸ್ಯಾರಿ ಮಾತ್ರ ಯಾಕೆ ತೊಗೊಳ್ತೀರಾ, ಲೆಹೆಂಗಾಸು ತೊಗೊಳ್ಳಿ ಅಂತ ಕೆಲವೊಂದು ಲೆಹೆಂಗಾ ಡಿಸೈನ್ಸ್ಗಳೆಲ್ಲ ತೋರಿಸ್ತಾ ಇದ್ರು. ಇದು ಬ್ರೈಡಲ್ ಲೆಹೆಂಗಾ ಅಂತ ಹೇಳ್ತಾ ಇದ್ರು, ಬಟ್ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ಈ ಲೆಹೆಂಗಾ ತೋರಿಸಿದ್ರು. ಲೆಹೆಂಗಾ ಅಂತೂ ಚೆನ್ನಾಗಿತ್ತು, ಬಟ್ ನನಗೆ ಕಲರ್ ಇಷ್ಟ ಆಗಲಿಲ್ಲ. ಸೊ ಬೇರೆ ಕಲರ್ ಇದ್ದರೆ ತೋರಿಸಿ ಅಂತ ಹೇಳಿದೆ. ನನಗೆ ಇನ್ನೊಂದು ಕಲರ್ ತೋರಿಸಿದ್ರು, ಬಟ್ ನನಗೆ ಈ ಕಲರು ಕೂಡ ಇಷ್ಟ ಆಗಲಿಲ್ಲ. So next party wear simple ಸ್ಯಾರೀಸ್ಗಳೆಲ್ಲ ತೋರಿಸ್ತಾ ಇದ್ರು. ಇಲ್ಲಿ ಬ್ಲೌಸ್ ತುಂಬಾ ಹೆವಿ ಆಗಿದ್ದೆ, ಸ್ಯಾರಿ ತುಂಬ ಲೈಟ್ ವೆಯ್ಟಾಗೆ ಚೆನ್ನಾಗಿತ್ತು. ಸೊ ಇದರಲ್ಲಿ ಯಾವ್ದಾವ್ದು ಕಲರ್ಸ್ ಇದೆ ಅಂತ ಹೇಳ್ತಿದ್ದೆ. ಇದರಲ್ಲಿ ಬರೀ ಎರಡೇ ಕಲರ್ ಆಪ್ಷನ್ ಇದೆ ಅಂತ ಹೇಳ್ತಾ ಇದ್ರು. ಸೊ ಇವ್ರ ಹತ್ರ ಕಲರ್ ಆಪ್ಷನ್ಸು ಜಾಸ್ತಿ ಇರಲ್ಲ, ಯಾಕೆಂದರೆ ಬೇಗನೆ ಸೇಲ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇದ್ರು. ನೆಕ್ಸ್ಟ್ ಇನ್ನೊಂದು ಯಾವುದೋ ಸ್ಯಾರಿ ತೋರಿಸಿದ್ರು ಫ್ರೆಂಡ್ಸ್, ಆದರೆ ಒಂದು ಸ್ವಲ್ಪ ಇದು ಭಾರ ಇತ್ತು, ಅದರಿಂದ ನಾನು ತೊಗೊಳ್ಳಿಲ್ಲ. ಬಟ್ ಬೇರೆ ಬೇರೆ ಕಲರ್ ಆಪ್ಷನ್ಸ್ಗಳಿದೆ ಅಂತ ಅಂದರು. ನೆಕ್ಸ್ಟು ಸಿಮೆಂಟ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಒಂದು ಸ್ಯಾರಿ ತೋರಿಸಿದ್ರು, ತುಂಬಾ ಚೆನ್ನಾಗಿತ್ತು. ಸಿಂಪಲಾಗಿ ದೇವಸ್ಥಾನಗಳಿಗೆಲ್ಲ ನೀವು ಹಾಕೊಂಡು ಹೋಗ್ಬೋದು. ಸೊ ನೀವು ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ ಕ್ರೇಪ್ ಸ್ಯಾರಿ ತೊಗೊಳ್ಳೋಣ ಅಂತ ಹೋದೆ, ಬಟ್ ಅವರು ಬೇರೆ ಬೇರೆ ಡಿಸೈನ್ಸ್ಗಳೆಲ್ಲ ತೋರಿಸ್ತಾ ಇದ್ರು. ಬಟ್ ಇದು ಯಾವ ಸ್ಯಾರಿ ಅಂತ ನನಗೆ ಗೊತ್ತಿಲ್ಲ, ಬಟ್ ಒಂದ್ಸಲ ನೋಡಿ ಟ್ರೈ ಮಾಡಿ, ಇಷ್ಟ ಆದರೆ ತೊಗೊಳ್ಳಿ ಅಂತ ಹೇಳ್ತಾ ಇದ್ರು. ಇದು ಕೂಡ ಯಾವುದೋ ಪರ್ಪಲ್ ಮತ್ತು ಪಿಂಕ್ ಕಲರ್ ಅಂತೆ. ಇಲ್ಲಿ ನೀವು ವಿಡಿಯೋದಲ್ಲಿ ಬ್ಲೂ ಕಲರ್ ಥರ ಕಾಣಿಸ್ತಾ ಇದೆ, ಬಟ್ ಅದು ಚೆನ್ನಾಗಿತ್ತು. ನೆಕ್ಸ್ಟು ಕಾಟನ್ ಸ್ಯಾರೀಸ್ಗಳೆಲ್ಲ ತೋರಿಸಿದ್ರು, ಚೆನ್ನಾಗಿತ್ತು. ನೆಕ್ಸ್ಟ್ ಈ ಸ್ಯಾರಿ ಹೆಸರು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ನನಗೆ ಇದು ಅಷ್ಟೊಂದು ಇಷ್ಟ ಆಗಲಿಲ್ಲ, ಅದಕ್ಕೆ ಇದನ್ನು ಪರ್ಚೇಸ್ ಮಾಡಲಿಲ್ಲ. ಸೊ ಕ್ರೇಪ್ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಾದ್ಮೇಲೆ ಇನ್ನೂ ಯಾವುದೇ ಸ್ಯಾರೀಸ್ಗಳಿದೆ ಅಂತ ಎಲ್ಲ ನೋಡ್ತಾ ಇದ್ದೆ. ಸೊ ಇವ್ರ ಅಂಗಡೀಲಿ ಬರೀ ಸ್ಯಾರೀಸ್ ಮಾತ್ರ ಅಲ್ಲ, ಜೆಂಟ್ಸ್ಗೂ ಕೂಡ ಬಟ್ಟೆಗಳೆಲ್ಲ ಸಿಗುತ್ತೆ, ಮಕ್ಳಿಗೂ ಸಿಗುತ್ತೆ. ಸೊ ಹಂಗೆ ನೋಡ್ತಾ ಇರಬೇಕಾದ್ರೆ ನನಗೆ ಈ ಸಿಲ್ವರ್ ಕಲರ್ ಸ್ಯಾರಿ ತುಂಬಾ ಇಷ್ಟ ಆಯಿತು, ಅದಕ್ಕೆ ಟ್ರೈ ಮಾಡಿ ನೋಡ್ತಾ ಇದ್ದೆ. ಸೊ ನೀವು ನೋಡ್ಬೋದು, ಕ್ರೇಪ್ ಸ್ಯಾರಿ ತೊಗೊಂಡೆ ಅಂತ ನಾನು ಫುಲ್ ಖುಷಿ ಆಗಿಬಿಟ್ಟೆ.
ಸೊ ಗೈಸ್, ಈಗ ತಾನೇ ನಾನು ವರಮಹಾಲಕ್ಷ್ಮಿ ಸ್ಯಾರಿ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ನಾನು ಫಸ್ಟೇ ಡಿಸೈಡ್ ಮಾಡ್ಕೊಂಡಿದ್ದೆ ನಾನು ಮೈಸೂರು ಕ್ರೇಪ್ ಸ್ಯಾರಿನೇ ತೊಗೋಬೇಕು ಅಂತ, ಯಾಕೆಂದರೆ ಇವಾಗ ಅದೇ ಅಲ್ವಾ ಟ್ರೆಂಡಿಂಗ್ ಇರೋದು. ಸೊ ಅದಕ್ಕೆ ನಾನು ಅದನ್ನ ಮಾತ್ರ ಸ್ಯಾರೀಸ್ನ ತೋರಿಸಿ, ಬೇರೆ ಯಾವ ಸ್ಯಾರೀಸು ತೋರಿಸ್ಬೇಡಿ ಅಂತ ಹೇಳಿದ್ದೆ. ಸೊ ಬನ್ನಿ, ನಾನು ಯಾವ್ದಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಬಂದು ಈ ಬ್ಲೂ ಕಲರ್ ಸ್ಯಾರಿ ತೊಗೊಂಡಿದ್ದು. ಸೊ ಇದು ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು, ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಇದೊಂದು ತಗೊಂಡಿದ್ದು. ಸೊ ನಮ್ಮ ಅಕ್ಕನಿಗೆ ಗೌರಿ ಹಬ್ಬಕ್ಕೂ ಕೂಡ ಕೊಡ್ಬೇಕಲ್ಲ, ಸೊ ಅದಕ್ಕೋಸ್ಕರ ತಗೊಂಡಿದೀವಿ. ಸೊ ಇದಕ್ಕೆ ಇದು ಬಂದು ನಮ್ಮ ಅಕ್ಕನ್ಗೆ ಅಂತ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದು ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, ಕ್ರೇಪ್ ಸ್ಯಾರಿ ಇದು.
ನೆಕ್ಸ್ಟ್ ಬಂದು ನಾನು ಬಂದು ಈ ಸ್ಯಾರಿ ತಗೊಂಡಿದ್ದೀನಿ. ಸೊ ಇದನ್ನು ಉಡ್ಕೊಂಡು ತೋರಿಸ್ತಾ ಇಲ್ಲ, ಯಾಕೆಂದ್ರೆ ದೇವ್ರಿಗೆ ಉಡ್ಸ್ತೀವಲ್ವಾ. ಸೊ ಇದು ನಾನು ವರಮಹಾಲಕ್ಷ್ಮಿಗೆ ಕ್ರೇಪ್ ಸ್ಯಾರಿ ತಗೊಂಡಿದ್ದೀನಿ, ಮೈಸೂರು ಸಿಲ್ಕ್ದು. ಸೊ ನೋಡ್ಬೋದು, ಈ ರೀತಿ ಇದೆ. ಸೊ ಮೈಸೂರು ಸಿಲ್ಕ್ ಸ್ಯಾರಿಗೆ ಇದೇ ಸ್ಯಾರಿದು ಬ್ಲೌಸ್ನ ವೇರ್ ಮಾಡಬೇಕು ಅಂತ ಏನಿಲ್ಲ. ಸೊ ನೀವು ಯಾವ್ದಾದ್ರೂ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ, ಇಲ್ಲ ವೈಟ್ ಆಗಿರ್ಬೋದು, ಇಲ್ಲ ಅಂದರೆ ಗೋಲ್ಡ್, ಆ ಥರ ಯಾವ್ದಾದ್ರೂ ಪರ್ಚೇಸ್ ಮಾಡಿ ನೀವು ಸ್ಟಿಚ್ ಮಾಡಿಸ್ಬೋದು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಯೂಶಲಿ ಅದ್ರದ್ದೇ ಬ್ಲೌಸ್ನ ಯಾರು ವೇರ್ ಮಾಡಲ್ಲ, ಯಾಕಂದರೆ ಚೆನ್ನಾಗಿ ಕಾಣಿಸಲ್ಲ ಅಂತ. ಸೊ ನಾನು ಕೂಡ ಹೊರಗಡೆ ಏನಾರ ಪೀಸ್ ತಗೊಂಡು ಹೊಲ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಮ್ಮ ಅಕ್ಕ ಇದನ್ನೇ ಹೊಲ್ಸ್ತಾಳ, ಇಲ್ಲಾಂದ್ರೆ ಅವಳು ಪೀಸ್ ತಗೊಂಡು ಹೊಲ್ಸ್ತಾಳ, ನನಗೂ ಗೊತ್ತಿಲ್ಲ. ಸೊ ನೋಡೋಣ, ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನಾನು ಏನಾರ ಬ್ಲೌಸ್ ಮೆಟೀರಿಯಲ್ ಏನಾರ ಪರ್ಚೇಸ್ ಮಾಡಿದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ನನಗಂತೂ ಇವೆರಡೂ ಸ್ಯಾರೀಸು ತುಂಬಾನೇ ಇಷ್ಟ ಆಗಿದೆ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸೊ ಗೈಸ್, ಆ ಬ್ಲೂ ಕಲರ್ ಸ್ಯಾರಿ ತಗೊಂಡಿದ್ನಲ್ಲ, ಅದ್ ನಮ್ಮ ಅಕ್ಕನ ಹತ್ರ ಇತ್ತಂತೆ. ಸೊ ಸೇಮ್ ಕಲರ್ ನಾನು ಫಸ್ಟು ಇಲ್ಲ ಅಂದ್ಬಿಟ್ಟು ತಗೊಂಡ್ ಬಂದೆ. ಸೊ ಇವಾಗ ಇದೆ ಅಂತ ಅವಳು ಹೇಳಿದ್ಲು. ಸರಿ ಅಂದ್ಬಿಟ್ಟು ನಾವು ಇವಾಗ ಮತ್ತೆ ಮೈಸೂರು ಸಿಲ್ಕ್ಗೆನೆ ಕ್ರೇಪ್ ಸ್ಯಾರಿ ಈ ಕಲರ್ ತಗೊಂಡ್ ಬಂದ್ವಿ. ಸೇಮ್ ಡಿಸೈನೇ. ಸೊ ಈ ರೀತಿ ಇದೆ, ನೀವು ನೋಡ್ಬೋದು. ಸೊ ಇವಾಗ ಈ ಕಲರ್ ತಗೊಂಡ್ ಬಂದಿದೀವಿ. ಇದು ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಅಂದ್ಬಿಟ್ಟು ಇಬ್ರಿಗೂ ಕೂಡ ಇದೇ ರೀತಿನೇ ಬ್ಲೌಸ್ ಪೀಸ್ನ ತಗೊಂಡ್ ಬಂದಿದೀವಿ. ಸೊ ಬ್ಯಾಕ್ ಗ್ರೌಂಡ್ ಸೌಂಡ್ಸ್ನ ಇಗ್ನೋರ್ ಮಾಡಿ ಪ್ಲೀಸ್. ಈ ತರ ತಗೊಂಡಿದೀವಿ ಬ್ಲೌಸ್ ಪೀಸು. ವೇರ್ ಮಾಡಿದಾಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಆ ಬ್ಲೂ ಕಲರ್ ಏನಾರ ಇರ್ಲಿಲ್ಲ ಅಂತ ಅಂದಿದ್ರೆ ಅದೇ ಇಟ್ಕೊಳ್ತಾ ಇದ್ವಿ. ಸೊ ಅವಳ ಹತ್ರ ಆ ಕಲರ್ ಇರೋದ್ರಿಂದ ನಾವು ಅದನ್ನ ಎಕ್ಸ್ಚೇಂಜ್ ಮಾಡಿ ಇದನ್ನ ತಗೊಂಡ್ ಬಂದಿದೀವಿ. ಸೊ ಇಷ್ಟೇ ಫ್ರೆಂಡ್ಸ್, ನಾನು ಈ ಸಲ ಸ್ಯಾರಿ ಶಾಪಿಂಗ್ ಮಾಡಿದ್ದು. ನಾನು ಲಾಸ್ಟ್ ಟೈಮು ಇದೇ ಕಲರ್ ಆಗಿತ್ತು, ಬಟ್ ನನ್ಗೆ ಯಾಕೋ ಈ ಕಲರ್ ತುಂಬಾನೇ ಇಷ್ಟ ಆಯಿತು, ಅದಕ್ಕೆ ಈ ಕಲರ್ ಸ್ಯಾರಿ ತಗೊಂಡೆ. ಸೊ ನನಗೆ ಮುಂಚೆಯಿಂದನೂ ಕ್ರೇಪ್ ಸ್ಯಾರಿ ತಗೋಬೇಕು ಅಂತ ಅನ್ಕೊಳ್ತಾ ಇದ್ದೆ. ಸೊ ಫೈನಲಿ ಈ ಸಲ ವರಮಹಾಲಕ್ಷ್ಮಿಗೆ ತಗೊಂಡಿದ್ದೀನಿ. ಸೊ ಹೇಗಿತ್ತು ಇವತ್ತಿನ ಬ್ಲಾಗ್? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.